ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಅಗಸಿ ಹಿಂಡಿ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, ರಶ್ಮಿ ಕಿಚನ್ ಟಿವಿಗೆ ಸ್ವಾಗತ. ಅಗಸಿ ಹಿಂಡಿ ಮಾಡಲಿಕ್ಕೆ ಮೊದಲಿಗೆ 1 ಕಪ್ನಷ್ಟು ಅಂದರೆ ಸುಮಾರು 100 ಗ್ರಾಮ್ನಷ್ಟು ಅಗಸೆ ಬೀಜನ ತೊಗೊಂಡಿದ್ದೀನಿ. ಅದಕ್ಕೆ 1 ಟೀ ಸ್ಪೂನಷ್ಟು ನೀರನ್ನು ಹಾಕ್ಬಿಟ್ಟು ಈ ರೀತಿ ಕೈಯಿಂದ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ನೀರು ಹಚ್ಬಿಟ್ಟು ಒಂದು 5 ನಿಮಿಷ ಇಡೋದ್ರಿಂದ ಅಗಸೆ ಬೀಜ ಎಲ್ಲನೂ ಸಮನಾಗಿ ಹುರಿಯುತ್ತೆ. ಅಗಸೆ ಬೀಜನ ಹುರಿತಾ ಇರಬೇಕಾದ್ರೆ ಜಾಸ್ತಿ ಎಲ್ಲ ಕಡೆ ಸ್ಪ್ರೆಡ್ ಆಗಬಾರ್ದು, ಸಿಡಿಬಾರ್ದು ಅಂತ ಹೇಳಿ ಈ ರೀತಿ ಒಂದು ಸ್ವಲ್ಪ ನೀರನ್ನು ಹಚ್ಬಿಟ್ಟು ಇದನ್ನು ಹುರಿತೀವಿ. ಮೊದಲಿಗೆ ನೀರು ಹಚ್ಚಿಟ್ಟಿರ್ತಕ್ಕಂಥ ಅಗಸೆ ಬೀಜನ ಪಾತ್ರೆ ಸ್ವಲ್ಪ ಬಿಸಿಯಾದ ನಂತರ ಹಾಕ್ಬಿಟ್ಟು ಒಂದು 2 ನಿಮಿಷದವರೆಗೂ ಸಣ್ಣ ಉರಿಯಲ್ಲಿ ಸ್ಪೂನಿಂದ ಹುರಿಬೇಕಾಗತ್ತೆ. ಆ ನಂತರ ಕ್ಲೀನಾಗಿರ್ತಕ್ಕಂಥ ದಪ್ಪ ಇರೋ ಬಟ್ಟೆನ ತೊಗೊಂಡ್ಬಿಟ್ಟು ಅದನ್ನು ಈ ರೀತಿ ಕೈಯಿಂದ ಜೊತೆ ಈ ಅಗಸೆ ಬೀಜನ ಹುರಿಬೇಕಾಗತ್ತೆ. ಬಟ್ಟೆ ಸ್ವಲ್ಪ ಬಿಸಿ ಅನಿಸಿದ್ರೆ ಸ್ಪೂನಿಂದನೂ ಸಹ ಬಟ್ಟೆನ ತಿರುಗಿಸ್ಬಿಟ್ಟು ಈ ಅಗಸೆ ಬೀಜನ ಹುರಿಬೇಕು. ನೋಡ್ತಾ ಇರ್ಬೋದು, ಅಗಸೆ ಬೀಜ ಚೆನ್ನಾಗಿ ಸಿಡಿತಾ ಇದೆ, ಅಂದರೆ ಅರಳಾಗಿ ಬರಬೇಕು ಅಗಸೆ ಬೀಜ. ಈ ರೀತಿ ಬಟ್ಟೆನ ಮುಚ್ಚಿಬಿಟ್ಟು ಅಗಸೆ ಬೀಜನ ಹುರಿಯೋದ್ರಿಂದ ಒಲೆ ಮೇಲೆ ಮತ್ತೆ ಕಿಚನ್ ಕೌಂಟರ್ ಟಾಪ್ ಮೇಲೆ ಜಾಸ್ತಿ ಸ್ಪ್ರೆಡ್ ಆಗೋದಿಲ್ಲ. ಏನಾದರೂ ಸ್ವಲ್ಪ ಬಟ್ಟೆಗೆ ಅಂಟಿರುತ್ತೆ, ಬಟ್ಟೆ ಸ್ವಲ್ಪ ತಣ್ಣಗಾದ ನಂತರ ಅದನ್ನು ಬಿಡಿಸ್ಕೊಳ್ಬೋದು. ಇವಾಗ ಹುರಿದಿರ್ತಕ್ಕಂಥ ಅಗಸೆ ಬೀಜನ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ನೋಡ್ತಾ ಇರ್ಬೋದು ಅಗಸೆ ಬೀಜ ಎಷ್ಟು ಚೆನ್ನಾಗಿ ಅರಳಾಗಿ ಬಂದಿದೆ ಅಂತ. ಈ ರೀತಿ ಫ್ಲ್ಯಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜನ ಅರಳಾಗೋವರೆಗೂ ಹುರಿದ್ರೆ ಅಗಸೆ ಹಿಂಡಿ ತುಂಬಾನೇ ಟೇಸ್ಟಾಗಿ ಬರುತ್ತೆ. ಹಾಗೆ ಜಾಸ್ತಿ ದಿನದವರೆಗೂ ಸ್ಟೋರ್ ಮಾಡ್ಬೋದು. ಇವಾಗ ಅಗಸೆ ಬೀಜ ತಣ್ಣಗಾಗಿದೆ. ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹುರಿದಿರ್ತಕ್ಕಂಥ ತಣ್ಣಗಾಗಿರೋಂಥ ಅಗಸೆ ಬೀಜನ ಹಾಕ್ಬಿಟ್ಟು ಮೊದಲಿಗೆ ಪಲ್ಸ್ ಮೋಡಲ್ಲಿ ಇದನ್ನು ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಮಿಕ್ಸಿನ ರನ್ ಮಾಡಿದ ನಂತರ ಮೇಲ್ಗಡೆ ಸ್ವಲ್ಪ ಅಗಸೆ ಬೀಜಗಳು ಹಾಗೆ ಉಳಿದಿರುತ್ತೆ. ಅದನ್ನು ಒಂದ್ಸಲ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದ್ಸಲ ಪಲ್ಸ್ ಮೋಡಲ್ಲಿ ಇದನ್ನು ತರಿತರಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ತರಿತರಿಯಾಗಿ ಪೌಡ್ರ್ ಆದರೆ ಸಾಕು. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ಬೆಲ್ಲ, 1 ಟೀ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಇದು ಕಲರ್ಗೋಸ್ಕರ, 1 ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಇದು ಖಾರಕ್ಕೋಸ್ಕರ, ಖಾರ ನೋಡಿಬಿಟ್ಟು ಹಾಕ್ಕೊಳ್ಬೋದು. ಹಾಗೆ ಮೇಲ್ಗಡೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಈ ರೀತಿ ಹುಣಸೆ ಹಣ್ಣು ಹಾಕ್ಬಿಟ್ಟು ಈ ಅಗಸೆ ಹಿಂಡಿ ಮಾಡೋದ್ರಿಂದ ಅಗಸೆ ಹಿಂಡಿ ತುಂಬಾ ಟೇಸ್ಟಾಗಿ ಬರುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಪಲ್ಸ್ ಮೋಡಲ್ಲಿ ಇನ್ನೊಂದ್ಸಲ ಮಿಕ್ಸಿನ ರನ್ ಮಾಡಿಬಿಟ್ಟು ಫೈನ್ ಪೌಡರ್ ಆಗೋವರೆಗೂ ಮಾಡ್ಕೊಂಡ್ರಿ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಸ್ಪೆಷಲ್ ಅಗಸೆ ಹಿಂಡಿ ರೆಡಿಯಾಗಿರುತ್ತೆ. ಇದನ್ನು ಅನ್ನ, ಮೊಸರು ಹಾಗೆ ಅಗಸೆ ಹಿಂಡಿ ಹಾಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಜೋಳದ ರೊಟ್ಟಿ ಜೋಡಿನೂ ತಿನ್ಬೋದು. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.